ನೋಡ್ರಿ, ಇವತ್ತು Hosadurga Kuri market ಇದ್ದೀನಿ. ಪ್ರತಿ ಬುಧವಾರ ನಡೀತೈತೆ Hosadurga ಮಾರ್ಕೆಟ್. ಫುಲ್ಲು ಬ್ಯುಸಿ ಇದೆ Hosadurga ಮಾರ್ಕೆಟ್ ಅಂತ, ಫುಲ್ಲು ಬ್ಯುಸಿ, ಫುಲ್ಲು ಮಾಲ್ ಬಂದೈತೆ ಹಬ್ಬದ ಪ್ರಯುಕ್ತ. ನೋಡೋಣ, ಕೇಳೋಣ ಏನ್ ರೇಟ್ ನಡೀತದವೆ ಅಂತ.
ಸಾಕು, ನಾನೇ ನಿಮ್ಗೇನು ಸಾವಿರಕ್ಕೆ ಹಾಕ್ತೀನಿ.
ಏನ್ ರೇಟ್ ಅಣ್ಣ ಇವು?
ಇವ ಐವತ್ತು ಸಾವಿರ ರೂಪಾಯಿ
ಐವತ್ತು ಸಾವಿರ ರೂಪಾಯಿ ಜೊತೆ, ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು. ಎಣ್ಣೆ ಇದು ಎರಡು ಗಂಟೆ.
ಇಲ್ಲ ಗಂಟೆ
ಇದೇನ್ ಅಲ್ಲಿ ಮಾಡೈತಣ್ಣ ಇದು?
ನಾಲ್ಕು ನಾಲ್ಕು ಅದ.
ನಾಲ್ಕು ನಾಲ್ಕು ಕಲ್ಲು. ಯಾವ ಊರಣ್ಣ?
ನಮ್ದು ಹಳ್ಳಿ ಗೊತ್ತೈತಿ
ಆಯಿಲಳ್ಳಿ ಕುಲ್ರಟ್ಟಿ. ಐವತ್ತು ಸಾವಿರ ರೂಪಾಯಿ ಹೇಳ್ತಾರೆ ಅಣ್ಣ. ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
ಅಣ್ಣ. ಐವತ್ತು ಸಾವಿರ ಬಂತು
ಐವತ್ತು ಸಾವಿರ ಹೇಳಿದ್ದೀರಾ
ಅಲ್ಲ, ನಾನು ತಂದ್ರದ್ದು ಐವತ್ತು ಸಾವಿರಕ್ಕೆ ಐವತ್ತೈದು ಸಾವಿರ ಬಂದು ನಾನು ಕೊಡ್ತೀನಿ.
ನೀವು? ಐವತ್ತು ಸಾವಿರಕ್ಕೆ ತಂದೀರಾ, ಕೊಡ್ತೀರಾ ಐದು ಸಾವಿರ ರೂಪಾಯಿ. ಚೆನ್ನಾಗಿದಾವ ನೋಡ್ರಿ, ಟಗರ್ ಚೆನ್ನಾಗೈತಿ ಇದು. ಏನ್ ರೇಟ್ ಅಣ್ಣ ಟಗರು? ಹದಿನಾರು ಸಾವಿರ. ಹದಿನಾರು ಸಾವಿರ ರೂಪಾಯಿ ಹೇಳ್ತಾರೆ. ಚೆನ್ನಾಗೈತಿ. ಹೆಂಗೈತೆ ಅಣ್ಣ ಮಾರ್ಕೆಟ್? ಬಿಸಿ ಐತಿ ಇವತ್ತು. ಏನ್ ರೇಟ್ ಮಾಡ್ಕೊಡ್ತೀರಣ್ಣ? ಏನ್ ರೇಟಿಗೆ ಮಾಡ್ಕೊಡ್ತೀರಾ?
ರೇಟೆಲ್ಲ ಇದೆ ಅಣ್ಣ, ಕುರಿ ಹಂಗೆ ಕುರಿ ಹಂಗೆ ಇರುತ್ತೆ.
ಹಂಗೆ
ಯಾವ್ದಣ್ಣ ಯೂಟ್ಯೂಬ್ ನಿಮ್ದು?
Chandravalli Express. ಹಾ
Chandravalli Express.
ಹ್ಮ್ ನೋಡ್ರಿ, ವ್ಯಾಪಾರ ಆಗ್ತಾ ಇದಾವೆ. ಏನ್ ರೇಟಿಗೆ ಆಗ್ತಿದಾವ ಗೊತ್ತಿಲ್ಲ. ಮೂ ನಾಲ್ಕು ಟಗರು ಮಾತ್ರ ಸಖತ್ತಾಗಿದಾವೆ. ಒಂದು ಐವತ್ತೆರಡು ಸಾವಿರನ? ಇವೆರಡು ಇವೆರಡು ಐವತ್ತೈದು ಸಾವಿರ ಹೇಳಿರ?
ಐವತ್ತೆರಡು.
ಐವತ್ತೆರಡು ಸಾವಿರ ರೂಪಾಯಿ ಹೇಳಿದ್ರ ನೋಡ್ರಿ ಇವೆರಡು. ಐವತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಆಗ್ತಿಲ್ಲ ಇನ್ನ. ಅಲ್ಲೇ ಆಯ್ತು ವ್ಯಾಪಾರ. ಐವತ್ತೆರಡು ಸಾವಿರ ರೂಪಾಯಿ ವ್ಯಾಪಾರ ಅದು ಒಂದ್ ನೋಡ್ರಿ ಅವೆರಡು ಚೆನ್ನಾಗಿದೆ. ಇನ್ ಎರಡು ಉಳ್ದಂಗ ಆಯ್ತು ಯಜಮಾನ್ರು ತಾಗೆ. ಇವರೇ ಯಜಮಾನ್ರು, ಅವರೇ ತಾಂಡಿರೋದು. ಐವತ್ತೆರಡು ಸಾವಿರ ರೂಪಾಯಿಗೆ ಅದು. ಇಪ್ಪತ್ತೆಂಟು ಸಾವಿರ ರೂಪಾಯಿ ನೋಡ್ರಿ ಅದು. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಿದಾರೆ. ಇದ್ ನೋಡ್ರಿ ಟಗರ್ ಹೆಂಗೈತೆ ಅಣ್ಣ. ಈ ಟಗರ್ ಏನ್ ರೇಟ್ ಅಣ್ಣ ಇದು? ಇದು ಮೂವತ್ತೈದು ಸಾವಿರ ರೂಪಾಯಿ. ಏನ್ ರೇಟಿಗೆ ಮಾಡ್ಕೊಡ್ತೀರ ಅಣ್ಣ ಬಂದ್ರೆ? ಇಪ್ಪತ್ತೆಂಟಕ್ಕೆ ಅಂದ್ ನೋಡ್ರಿ. ಟಗರ್ ಮಾತ್ರ ಸಖತ್ತಾಗೈತೆ.
ನೋಡ್ರಿ, ವ್ಯಾಪಾರ ವ್ಯಾಪಾರ ಆಗ್ತೈತೆ.
ನಡ ಸಿಕ್ಕುತ್ತಲ್ಲ ನೋಡು, ಆ ತುಪ್ಪ ಇರೋದಲ್ಲ.
ಆಗ್ಲ ನಿಮ್ ಮನ್ಸು ಬರ್ತದೆ ಮತ್ತೆ.
ಹಿಡ್ಕೊಂಡೆ ಸುಮ್ಮನೆ.
ಆ ವ್ಯಾಪಾರ ಯಾರು ಕೇಳಲ್ಲ ನೋಡು, ಕೊಡು.
ಖುಷಿಯಾಗಿ ಕೊಡ್ಬೇಕು.
ಏ ಹದಿನಾರುವರೆ ಕೇಳಿದ್ರೆ ಕೊಟ್ಟಿಲ್ಲ.
ನೋಡ್ರಿ, ಹದಿನಾರುವರೆ ಸಾವಿರ ರೂಪಾಯಿ ಕೇಳಿದ್ರು ಈ ಟಗರ್ ಕೊಟ್ಟಿಲ್ಲ ಅಂತ ಅಣ್ಣ.
ಓ ಹದಿನೆಂಟುವರೆ ಹೇಳಿ ನಾನು.
ಏನ್ ರೇಟ್ ಹೇಳ್ತಣ್ಣ? ಹದಿನೆಂಟುವರೆ ಹೇಳಿದ್ರೆ ಹದಿನಾರುವರೆ ಸಾವಿರ ಕೇಳಿದ್ರು ಕೊಟ್ಟಿಲ್ಲ ಅಂತ. ಎಷ್ಟಲ್ಲಿ ಮಾಡೈತಣ್ಣ?
ಎರಡಲ್ಲಾಗಿದೆ.
ನೋಡ್ರಿ, ಎರಡಲ್ಲಾಗೈತೆ. ಚೆನ್ನಾಗೈತೆ, ಗಟ್ಟಿ ಮರಿ, ಬಹಳ ಗಟ್ಟಿ ಐತೆ ಮರಿ ಮಾತ್ರ. Hosadurga ಮಾರ್ಕೆಟ್ ಮಾತ್ರ ಇವತ್ತು ಫುಲ್ಲು ಬಿಸಿ ಐತೆ, ಫುಲ್ಲು ಬಿಸಿ. ಏನ್ ರೇಟ್ ಹೇಳ್ತೀಯ ಗುರು?
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಆ ಇಪ್ಪತ್ನಾಲ್ಕು ಇಪ್ಪತ್ತೈದು ನೋಡ್ರಿ ಮಾಲ್ ಮೇಲೆ.
ಇಪ್ಪತ್ನಾಲ್ಕು ಇಪ್ಪತ್ತೈದು.
ಇಪ್ಪತ್ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಬಂದ್ರೆ ಕೊಡ್ತಾರಂತೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಹೇಳ್ತಾರೆ ಮಾಲ್ ಮೇಲೆ, ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಬಂದ್ರೆ ಕೊಡ್ತಾರಂತೆ. ಚೆನ್ನಾಗಿದಾವೆ, ಒಳ್ಳೊಳ್ಳೆ ಮರಿ ಬಂದಿದಾವ್ರಿ ಟಗರು. ನೋಡ್ರಿ ಹೆಂಗದಾವ ಟಗರು ಮಾತ್ರ. ಏ Hosadurga ಇವತ್ತು ಫುಲ್ಲು ಫುಲ್ ಬಂದಿದಾವ Hosadurga. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಇಪ್ಪತ್ತೈದು ಹೇಳ್ತೀವಿ.
ಇಪ್ಪತ್ತೈದು ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರ ನೋಡ್ರಿ ಅಣ್ಣ. ಎಲ್ಲ ಎಷ್ಟೆಷ್ಟಲ್ಲಿ ಮಾಡಿದಾವ ಅಣ್ಣ?
ಎಲ್ಲ ಎರಡು ಎರಡಲ್ಲ.
ಎಲ್ಲ ಎರಡೆರಡು ಹಲ್ಲು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ಹಾ, ಇಪ್ಪತ್ತೈದು ಸಾವಿರ, ಇಪ್ಪತ್ತೆರಡುವರೆ, ಇಪ್ಪತ್ಮೂರು ಸಾವಿರ.
ಇಪ್ಪತ್ತೆರಡುವರೆ ಇಪ್ಪತ್ತ್ ಮೂರಕ್ಕೆ. ಒಂದೊಂದ್ ತಾಂಡ್ರೆ ಇಪ್ಪತ್ತ್ ಮೂರಕ್ಕೆ ಕೊಡೋದು, ಎರಡೆರಡು ತಾಂಡ್ರೆ ಇಪ್ಪತ್ತೆರಡುವರೆ ಇಪ್ಪತ್ತಕ್ಕೆ ಮಾಡ್ಕೊಡ್ತಾರೆ. ಚೆನ್ನಾಗಿದಾವ. ತೋರಿಸ್ತೀನಿ ಈಗ ಒಂದೊಂದ್ ಟಗರ್ ಹೆಂಗದಾವ ಅಂದ್ರೆ ಕರಿಚಿರತೆ ಆಗ್ಯದಾವ. ಕರಿ ಕರಿಚಿರತೆಗಳು ನೋಡ್ರಿ ಹೆಂಗದಾವ, ಬಹಳ ಚೆನ್ನಾಗಿದಾವ ಕರಿಚಿರತೆ. ಕರಿಚಿರತೆ ನೋಡ್ರಿ ಹೆಂಗದಾವ, ಒಂದಕ್ಕಿನ ಒಂದ್ ಟಾಪ್ ಇದಾವ ನೋಡ್ರಿ ಮರಿ ಹೆಂಗದಾವೆ. ಅಬ್ಬಬ್ಬಬ್ಬಬ್ಬಬ್ಬ ಚೆನ್ನಾಗಿದಾವ ಕಣ್ರಿ. ಬರ್ರಿ Hosadurga ಕ್ಕೆ, ವ್ಯಾಪಾರಕ್ಕೆ, ವ್ಯವಹಾರಸ್ಥಕ್ಕೆ ಒಳ್ಳೆ ಮಾರ್ಕೆಟ್. ಮಾರ್ಕೆಟ್ ಮಾತ್ರ ಚೆನ್ನಾಗಿ ನಡೀತದೆ. ನಾನು ಎರಡು ವಾರ ಮೂರು ವಾರಕ್ಕೆ ಒಂದ್ ಟೈಮ್ ವಿಡಿಯೋ ಮಾಡೋದು. ಏನ್ ರೇಟ್ ಹೇಳ್ತೀಯಪ್ಪಿ?
ಹದಿನಾಲ್ಕುವರೆ ಹದಿನಾಲ್ಕುವರೆ ಕೇಳ್ತಾರೆ.
ಹದ್ನಾಲ್ಕೂವರೆ ಹಂಗ್ ಕೇಳ್ತಿದಾರೆ. ನೀನ್ ಏನ್ ರೇಟ್ ಹೇಳ್ದೆ?
ಹದಿನಾರುವರೆ.
ಹದಿನಾರುವರೆ ನೋಡ್ರಿ, ಹದ್ನಾಲ್ಕೂವರೆ ಹಂಗ್ ಕೇಳ್ತಾರೆ ಅಂತೆ, ಹದಿನಾರುವರೆ ಹೇಳ್ತೇನೆ ಲಾಸ್ಟ್ ರೇಟ್. ನೋಡ್ರಿ ಟಗರ್ ಚೆನ್ನಾಗೈತೆ, ಬಹಳ ಚೆನ್ನಾಗೈತೆ ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ?
ಸ್ವಾಮಿ ಅರವತ್ತು ಸಾವಿರ ಹೇಳಿವಿ.
ಮೂರಕ್ಕೂ ಮೂರಕ್ಕೂ ಅರವತ್ತು ಸಾವಿರ ರೂಪಾಯಿ ಅಂತ ನೋಡ್ರಿ.
ಹಾ
ಇವಾಗ ಇಲ್ಲ ಇಲ್ಲೊಂದಿದೆ, ಇದೊಂದು ಇದೊಂದು, ಮೂರಕ್ಕೂ ಅರವತ್ತು ಸಾವಿರ ರೂಪಾಯಿ ಹೇಳಿದಾರೆ.
ನೋಡಿ ಸ್ವಾಮಿ, ಬರಲ್ಲ.
ಏನ್ರಿ ಸಾವ್ಕಾರ ಆರಾಮ? ಏನ್ ಸಮಾಚಾರ? ನೋಡ್ರಿ ಅಣ್ಣಾರ ಅರವತ್ತು ಸಾವಿರ ರೂಪಾಯಿ ಹೇಳ್ತಿದಾರೆ ಮೂರಕ್ಕೆ.
ಅಣ್ಣ ಯಾವ್ದಣ್ಣ ಟಗರ ಏನಣ್ಣ ಇದು?
ಟಗರು.
ಟಗರು. ಏನ್ ರೇಟ್ ಹೇಳ್ತೀರಣ್ಣ?
ಇಪ್ಪತ್ಮೂರು.
ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಟಗರು ಎಷ್ಟಲ್ಲಿ ಮಾಡೈತಣ್ಣ?
ನಾಯಿಗುಡಿ ತಲೆ.
ಕಡೆಯಲ್ಲೋ? ಕಡೆಯಲ್ಲೋ. ಚೆನ್ನಾಗಿದೆ ನೋಡ್ರಿ.
ಏನು ಇದು ಕೊಡಕೈದು?
ಯೂಟ್ಯೂಬಿಗೆ ಹಾಕ್ತೀನಿ ಸಾಯಂಕಾಲ.
ಹಾ, ಟಿ ವಿ ಬರ್ತಾವ.
ಇಲ್ಲ ಯೂಟ್ಯೂಬ್ ನೋಡ್ರಿ. ಕೊಂಬೆಲ್ಲ ತಿರುಗಿ ಹೆಂಗೈತೆ ಟಗರು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಹಾ, ಇಪ್ಪತ್ತೈದು ಸಾವಿರ. ಚೆನ್ನಾಗಿದೆ. ಹೊಸ್ Hosadurga ವಸ್ತು Hosadurga ಮಾರ್ಕೆಟ್ ಮಾತ್ರ ಒಳ್ಳೊಳ್ಳೆ ಟಗರು ಮರಿಗಳೆಲ್ಲ ಬರ್ತವೆ, ಬರ್ಬೋದು. ಬಹಳ ಚೆನ್ನಾಗೈತೆ. ನಾನು ಎರಡು ವಾರ ಮೂರು ವಾರಕ್ಕೊಂದು ಟೈಮ್ ವಿಡಿಯೋ ಮಾಡೋದು, ಬರ್ಬೋದು. ಚೆನ್ನಾಗಿದೆ ನೋಡ್ರಿ. ಅಣ್ಣ ಎಷ್ಟಲ್ಲಿ ಮಾಡೈತೆ ಅಣ್ಣ? ಆರಲ್ಲಾಗೈತೆ. ಅಕ್ಕ ಏನ್ ರೇಟ್ ಹೇಳ್ತೀರಕ್ಕ? ನಲವತ್ತೆರಡುವರೆ ಸಾವಿರ ಜೊತೆ ಜೊತೆ ನಲವತ್ತೆರಡುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಕ್ಕಾರ. ಚೆನ್ನಾಗಿದಾವ. ಏನ್ರಿ? ಏ ಯೂಟ್ಯೂಬಿಗೆ ಅಣ್ಣ, ಫೇಸ್ಬುಕ್ ಯೂಟ್ಯೂಬಿಗೆ ಅಷ್ಟೇ. ವಾರ ವಾರ ಹಾಕ್ತೀನಿ. ದುರ್ಗದ್ದು Hosadurga ಅಲ್ಲ, Hosadurga ಎರಡು ವಾರ ಮೂರು ವಾರಕ್ಕೆ ಬರ್ತೀನಿ. ದುರ್ಗದ್ ಮಾತ್ರ ವಾರ. ಅಪ್ಪಿ ಏನ್ ರೇಟ್ ಅಪ್ಪಿ ಇವು? ಹ್ಞೂ ಮೂರು ಅರವತ್ತೈದು ಸಾವಿರ ರೂಪಾಯಿ ಮೂರು ಹೇಳ್ತಾರೆ ನೋಡ್ರಿ ಇವು. ಮೂರು ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ. ಏನ್ ರೇಟಿಗೆ ಮಾಡ್ಕೊಡ್ತೀಯಪ್ಪಿ? ಏನ್ ರೇಟಿಗೆ ಕೇಳ್ತಾ ಇದಾರೆ ಮಾರ್ಕೆಟ್ನಾಗೆ? ಐವತ್ತು ಕೇಳ್ತಾ ಇದಾರೆ ನೋಡ್ರಿ. ಐವತ್ತೈದು ಕೊಟ್ಬಿಡ್ತಾನಂತ ಮೂರು.
ಏ ಯಾವ ಕೇಳಿ ಕೇಳು.
ಅಣ್ಣ ಏನ್ ರೇಟ್ ಹೇಳ್ತಣ್ಣ?
ಅಣ್ಣ ಇಪ್ಪತ್ತೆಂಟು ಹೇಳಿದೀನಿ.
ಟಗರು ತಾನೆ?
ಹಾ
ಇಪ್ಪತ್ತೆಂಟು ನೋಡ್ರಿ ಟಗರು.
ಗುಂಡ ಅಣ್ಣ ಕೈ
ಗುಂಡ ಗುಂಡ ಕೊಂಬರ್ಲಿಲ್ದೆ ಗುಂಡ ಗುಂಡ ಅಂತಾರೆ. ಇಪ್ಪತ್ತೆಂಟು ಸಾವಿರ ರೂಪಾಯಿ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ? ಏನ್ ರೇಟಿಗೆ ಮಾಡ್ಕೊಡ್ತಿ?
ಅಣ್ಣ ಒಂದ್ ಇಪ್ಪತ್ನಾಲ್ಕು ಇಪ್ಪತ್ತೈದು
ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಬಂದ್ರೆ ಬಿಟ್ಕೊಡ್ತಾರಂತ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
ಐವತ್ತೈದು ಹೇಳ್ತಾ ಇದ್ದಾನ.
ನೋಡ್ರಿ ಜೊತೆ ಐವತ್ತೈದು ಹೇಳ್ತಾರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ನಲವತ್ತೈದಕ್ಕೆ ಬಂದ್ರೆ
ನಲವತ್ತೈದಕ್ಕೆ. ಏನ್ ರೇಟ್ ಕೇಳ್ತಿದಾರ ಅಣ್ಣ ಜನ?
ನಲವತ್ತೈದು ಕೇಳ್ತಾ ಇದಾರೆ.
ನಲವತ್ತೈದು ಕೇಳ್ತಿದಾರೆ. ಎಷ್ಟಲ್ಲಿ ಮಾಡೈತಣ್ಣ ಇದು ವೈಟು?
ಎರಡು ನಾಲ್ಕಲ್ಲ.
ಎರಡು ನಾಲ್ಕಲ್ಲ ಅಂತ ನೋಡ್ರಿ. ಚೆನ್ನಾಗಿದೆ, ಎರಡು ನಾಲ್ಕಲ್ಲು.
ನಮ್ಮ ನೀಡಿರಿ ನಂಟ್ರೆ.
ಏನ್ರಿ ಸೌಕರ್ಯ, ಏನ್ ಸಮಾಚಾರ? ಮಾರ್ಕೆಟ್ ಹೆಂಗೈತೆ?
ಮಾರ್ಕೆಟ್ ಬಂದಿದ್ವಿ, ನಮ್ಮ ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕಾ?
ಹಾ,
ಹಾ ಹಾ. ಓ, ಬರ್ತಿರ್ತೀರಾ ಅಥವಾ ಇದೇ ಫಸ್ಟ್ ಟೈಮಾ?
ಮೈಸೂರು ಜಡೆ ಮೈಸೂರು ಹೋಬ್ಳಿ ಬರ್ತಾ ಇರ್ತೀವಿ, ವಾರ ವಾರ ಬರ್ತಾ ಇರ್ತೀವಿ.
ಹಾ, ಬರ್ತಾ ಇರ್ತೀರಾ. ಓ ಓತಾನ ಏನು?
ವಾತ ವಾತ ಇದು ಹದಿನೆಂಟಾಯ್ತು.
ಹಾ, ಏನ್ ರೇಟು? ಹ್ಮ್ ಇದು ಓತ ಅಂತ ಕರೀತಾರ, ವಾತ ಅಂತ ಕರೀತಾರ?
ವಾತ ವಾತ ಓತ ಅಂತ ಕರೀತಾರೆ.
ಓತ ಅಂತ ಕರೀತಾರ. ಹಾ ಹಾ ಹಾ. ಏನ್ ರೇಟ್? ನೀವು ತಾಂಡಿದ್ದ?
ಹಾ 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 ತಗೊಂಡಿರೋದು ಹದಿನೆಂಟಿಗೆ, ಹದಿನೆಂಟು ಸಾವಿರ ರೂಪಾಯಿ.
ತಾಂಡಿದ್ದು ಎಷ್ಟಕ್ಕಾಯ್? ಹದಿನೆಂಟು ಸಾವಿರ ರೂಪಾಯಿ ತಾಂಡೆ. ಹದಿನೆಂಟು ಸಾವಿರ ರೂಪಾಯಿ ತಾಂಡ್ರಿ ನೋಡ್ರಿ. ಓತ ಓತ ಚೆನ್ನಾಗೈತಿ.
ಒಂದ್ ಕುರಿ ಐತ್ ಹಾಕ್ತೀಯಾ? ಒಂದ್ ಹೆಣ್ಣು ಕುರಿ ಐತ್ ನೋಡು, ತೂಕ ಐತ್ ಕುರಿ.
ಎಲ್ಲೈತಿ?
ಅಲ್ಲೇ ಅವ್ನ ಅಣ್ಣ ಬಾಯ್ಲಿ ಬಾ, ಇಲ್ಲೇ ನಡಿ ಹಂಗೆ ವಾ.
ಅಣ್ಣ ಏನ್ ರೇಟ್ ಅಣ್ಣ?
ಮೂವತ್ತೆಂಟು ಹೇಳಿದೆವು ಜೊತೆ.
ಜೊತೆ ಜೊತೆ ಮೂವತ್ತೆಂಟು ಸಾವಿರ ರೂಪಾಯಿ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ಮೂವತ್ತೈದಕ್ಕೆ ಬಂದು ಕೊಡ್ತಾನೆ.
ಮೂವತ್ತೈದಕ್ಕೆ ಬಂದ್ರೆ ಬಿಟ್ಕೊಡ್ತಾರೆ. ಏನ್ ರೇಟ್ ಕೇಳ್ತಿದಾರೆ ಅಣ್ಣ ಈಗ ಮಾರ್ಕೆಟ್ ಆಗೆಲ್ಲ?
ಮೂವತ್ತೆರಡು ಕೇಳಿದಾರಣ.
ಮೂವತ್ತೆರಡು ಕೇಳಿದ್ರೆ ಅಣ್ಣ ಕೊಟ್ಟಿಲ್ಲ. ಚೆನ್ನಾಗಿದಾವೆ.
ನಾನೊಂದ್ಸಲ ವಿಡಿಯೋ ಮಾಡು, ಅವನೊಂದ್ಸಲ ಹಾಕು,
ಹಾ ಹಾ. ಅಣ್ಣ ಎಲ್ಲ ಅಣ್ಣ ಏನ್ ರೇಟ್ ಅಣ್ಣ ಇವೆಲ್ಲ?
ಅವನು ಒಂದ್ಸಲ ಫೋಟೋ ಹೊಡಿ.
ಹದಿನಾರುವರೆ ಮಾಲ್ ಮೇಲೆ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ? ಹಾ, ಹದ್ನಾಲ್ಕೂವರೆ ಮೇಲ್ಪಟ್ಟ ಆದ್ರೆ ಮಾಡ್ಕೊಡ್ತಾರಂತ ನೋಡ್ರಿ. ಚೆನ್ನಾಗಿದಾವೆ. ನಾಳೆ ದುರ್ಗದಾಗ ಇರ್ತಾರ ಸಾವ್ಕಾರರು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹದಿನಾರುವರೆ ಹೇಳ್ತೀವಿ.
ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಚೆನ್ನಾಗಿದಾವೆ.
ಹನ್ನೆರಡುವರೆ ಹದಿಮೂರ ಹಂಗ್ ಬಂದ್ರೆ ಕೊಡ್ತೀವಿ.
ಕೊಡ್ತೀರಾ?
ಹನ್ನೆರಡುವರೆ ಹದಿಮೂರು ಸಾವಿರ ಬಂದ್ರೆ ಕೊಡ್ತೀವಿ.
ಹದಿಮೂರು ಸಾವಿರ ರೂಪಾಯಿ ಹಂಗ್ ಬಂದ್ರೆ ಮಾಡ್ಕೊಡ್ತಾರಂತ ನೋಡ್ರಿ. ಇಲ್ಲಿ ಯಾರನ್ನ ಆಗ್ಲಿಲ್ಲ ಅಂದ್ರೆ ನಾಳೆ ದುರ್ಗದಾಗ ಇರ್ತಾರೆ ಸಾವ್ಕಾರರು. ಎಲ್ಲ ದೊಡ್ಡ ಮರಿನೇ. ಹೌದು, ಚೆನ್ನಾಗಿದಾವ ಮರಿಗಳು ಎಲ್ಲ. ಲೆಂತ್ ಇರೋ ಮರಿಗಳೇ, ದೊಡ್ಡ ಮರಿಗಳೇ ಎಲ್ಲ. ಹ್ಮ್ ನೋಡ್ರಿ, ಇವು ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಅಣ್ಣ ಏನ್ ರೇಟ್ ಅಣ್ಣ?
ನಾಲ್ಕು ನಾಲ್ಕು
ಹಾ ಹಾ
ಎಪ್ಪತ್ತೆರಡು.
ನಾಲ್ಕಕ್ಕೆ ಎಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ. ಅವಲ್ಲ ಹತ್ತೊಂಬತ್ತು ಒಂದಾದ್ರೆ ಹತ್ತೊಂಬತ್ತುವರೆ ಸಾವಿರನಾ? ಹಾ, ಒಂದಾದ್ರೆ ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ನೋಡ್ರಿ. ಚೆನ್ನಾಗಿದಾವ. Chandravalli Express ಏನ್ರಿ ನೋಡ್ರಿ, ಸಾವ್ಕಾರ ನಾಳೆ ದುರ್ಗದಾಗ ಇರ್ತಾರೆ ಇವ್ರು, ಮಿಸ್ ಮಾಡಲ್ಲ.
ಈಗ ಮಾತಾಡಿಲ್ಲ ನಾನು. ಅವ್ರು ಎಲ್ಲ ಸಂತೆಗೆ ಇರ್ತಾರಣ್ಣ ಅವ್ರು.
ಹಾ, ಏನಪ್ಪಿ ಏನ್ ರೇಟ್ ಅಪ್ಪಿ? ಹದಿನೈದು ಸಾವಿರ. ಹ್ಮ್, ಹದಿನೈದುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಮಾಡ್ಕೊಡ್ತೀಯಪ್ಪಿ? ಏನ್ ರೇಟಿಗೆ ಮಾಡ್ಕೊಡ್ತೀಯ? ಹದಿನೈದು ಸಾವಿರ ರೂಪಾಯಿನೇ. ಹಾ, ಚೆನ್ನಾಗೈತೆ ನೋಡ್ರಿ ಮರಿ. ಹಬ್ಬಕ್ಕೆ ಹಬ್ಬಕ್ಕೆ ಕರೆಕ್ಟ್ ಆಗೈತೆ.
ಯಾವ್ದಣ್ಣ ಯೂಟ್ಯೂಬ್ ಪೇಜ್?
Chandravalli Express ಅಣ್ಣ.
Chandravalli Express.
ಹಾ ಹಾ, ವ್ಯಾಪಾರ ಆಗ್ತಾ ಇದೆ ನೋಡ್ರಿ ಇದು. ಆಯ್ತು, ಆಗ್ಲಿಲ್ಲ ವ್ಯಾಪಾರ?
ಏನು ಸರ್?
ಏನಣ್ಣ ಯೂಟ್ಯೂಬ್ ಚಾನಲ್ ಆಗ್ತೈತೆ ವ್ಯಾಪಾರ.
ಯೂಟ್ಯೂಬ್ ಚಾನಲ್
ಏನ್ ರೇಟ್ ಹೇಳಿದ್ರು?
ಅವು ನಾವು ಹನ್ನೆರಡು ಸಾವಿರ ಹೇಳ್ತೀವಿ, ಅವ್ರು ಎಂಟೂವರೆ ಒಂಬತ್ತು ಕೇಳ್ತಿದ್ದಾರೆ.
ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಿದಾರಂತ ಇವ್ರು. ಅವ್ರು ಎಂಟೂವರೆ ಒಂಬತ್ತು ಕೇಳ್ತಿದಾರೆ. ಹನ್ನೆರಡು ಸಾವಿರ ರೂಪಾಯಿ ಹೇಳಿದ್ರು, ಎಂಟೂವರೆ ಒಂಬತ್ತಕ್ಕೆ.
ಯಾವುದು?
ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ? ಎಷ್ಟು? ಹದಿನೈದು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ ಅಣ್ಣಾರ್.
ಈ ಕುರಿ ಒಂದ್ ಹಿಡಿದು ಬಿಡ್ರಿ.
ಹಾ, ಏನ್ ರೇಟ್ ಹೇಳ್ತೀರಿ ಯಜಮಾನ್ರೆ?
ಹನ್ನೆರಡುವರೆ ಹೇಳ್ತಾ ಸರ್.
ಹನ್ನೆರಡುವರೆ. ಎಂಟು ಗುರಿನಾ?
ಹ್ಞೂ, ಹೆಣ್ಣು ಕುರಿ ಬಂದ್ರೆ ಹತ್ತಕ್ಕೆ ಬಂದ್ರೆ ಬಿಟ್ಬಿಡ್ತೀವಿ ಸರ್.
ಹನ್ನೆರಡುವರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? ಹತ್ತಕ್ಕೆ ಬಂದ್ರೆ ಬಿಡ್ತಾರ ಅಂತ ನೋಡ್ರಿ. ಚೆನ್ನಾಗಿದಾವ ನೋಡ್ರಿ, ಎಲ್ಲ ಲೆಂತು ಎಲ್ಲ ಮರಿ ಚೆನ್ನಾಗಿದಾವ.
ಯಾವುದು ಈಟು ಸರ್?
Chandravalli Express. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಹದಿನಾರು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ. ಎರಡು ಎರಡು ನಾಲ್ಕು ಆರು ಹಾಕೊಂಬಂದಿದ್ದಾರೆ. ಹದಿನಾರು ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಎಲ್ಲ ಚೆನ್ನಾಗಿದಾವ, ಎಲ್ಲವೂ ಚೆನ್ನಾಗಿದಾವೆ, ಎಲ್ಲ ಲೆಂತ್ ಇದಾವೆ, ಎಲ್ಲ ಇದಿದೆ ನೋಡ್ರಿ ಹೆಂಗಿದೆ. ಅಣ್ಣ ಏನ್ ರೇಟಿಗೆ ಮಾಡ್ಕೊಡ್ತೀರಣ್ಣ? ಹದಿನೈದು ಬಂದ್ರೆ ಬಿಡ್ತಾರ. ವಾರ ವಾರ ಬರ್ತೀರಣ್ಣ? ವಾರ ವಾರ ಬರ್ತಾರಂತ ನೋಡ್ರಿ. ಏನ್ ರೇಟ್ ಅಪ್ಪಿ? ಹದಿನೈದು ಸಾವಿರ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಬಂದ್ರೆ? ಹದಿಮೂರು. ಏನ್ ರೇಟ್ ಕೇಳ್ತಿದಾರೆ ಮಾರ್ಕೆಟಾಗೆ? ಹನ್ನೆರಡುವರೆ ಕೇಳ್ತಿದಾರ ನೋಡ್ರಿ ಮಾರ್ಕೆಟಾಗೆ. ಮಾಲ್ ಹೆಂಗಿದಾವೆ ನೋಡ್ರಿ. ಇಪ್ಪತ್ತೊಂಬತ್ತು ಸಾವಿರ ಕೇಳ್ತಿದಾರೆ.
ಏನು ಬೇಡ, ಲಕ್ಕ ಹೇಳಿದ್ರೆ ಹೇಳಕ್ ಹೇಳ ನೋಡಿ.
ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಕೇಳಿದ್ರಂತೆ
ಕೊಡು ಕೊಡು ಕೊಡು.
ಏ ಮತ್ತ ಅತ್ತ ಕಾರಣ ಮತ್ ನಾವು ಅತ್ತ ಕಾರಣ ಮತ್ ನಾವು ಕೇಳ್ತಿರೋದು ದಿಮ್ಮನ ದಿಮ್ಮನ್ ಮರಿ.
ಮನೆ ಮರಿಕೊಂಡು ವ್ಯಾಪಾರಸ್ಥರಲ್ಲ, ವ್ಯಾಪಾರಸ್ಥರಲ್ಲ ನಾವು.
ನೋಡ್ರಿ. ಮರಿ ಬಹಳ ಚೆನ್ನಾಗಿದಾವ ಅಣ್ಣ. ಯಜಮಾನ್ರೆ ಏನ್ ರೇಟ್ ರೀ?
ಹದಿನಾರು ಸಾವಿರ ರೂಪಾಯಿ ಒಂದು.
ಹದಿನಾರು ಸಾವಿರ ರೂಪಾಯಿ ಒಂದು. ಏನ್ ರೇಟಿಗೆ ಮಾಡ್ಕೊಡ್ತೀರಾ ಬಂದ್ರೆ?
ಒಂದು ಹದಿನಾರು ಹದಿನೇಳು ಸಾವಿರಕ್ಕೆ,
ಹದಿನಾರು.
ಹದಿನಾರು ಹದಿನಾರು ಸಾವಿರಕ್ಕೆ, ಹದಿನೇಳುವರೆಗೆ, ಹದಿನೆಂಟಕ್ಕೆ ಬಂದು.
ಅಣ್ಣ ಏನ್ ರೇಟ್ ಅಣ್ಣ ಇವೆರಡು ಟಗರು? ಹಾ ಅಲ್ಲ ಇವೆರಡು ಹಾ ಜೊತೆ ಅಲ್ಲಿ ಮಾಡಿದವಣ?
ಎಷ್ಟು? ಎರಡು ನಲವತ್ತೆರಡು ಸಾವಿರ ಹೇಳ್ತಾನೆ ಜೊತೆ. ಹಾಲು ಮಾಡಿದವ ಎರಡೆರಡಲ್ಲ.
ಅಲ್ಲ ಎಷ್ಟೆಲ್ಲ ಆಗ್ಯದವಣ? ಎರಡೆರಡು ಅಲ್ಲು. ಏನ್ ರೇಟ್ ಕೇಳ್ತಿದಾರಣ್ಣ ಮಾರ್ಕೆಟಾಗೆ?
ಹದಿನೈದುವರೆಗೆ ಕೇಳ್ತಿದ್ದಾರೆ ಕೇಳ್ತಿದ್ದಾರೆ.
ಹದಿನೈದುವರೆ ಹಂಗೆ. ನೀವ್ ಏನ್ ರೇಟಿಗೆ ಕೊಡ್ಬೇಕಂತಣ್ಣ?
ನಾನು ನಲವತ್ತು ನಲವತ್ತೊಳಗೆ ಬಿಡೋಣ.
ಹಾ ಹೆಣ್ ಕುರಿನ ಗುಂಡ ಅಣ್ಣ ಇದು? ಕೇಳಿದೆ ಯೂಟ್ಯೂಬ್ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ ಆ ಕಡೆದು? ಹದಿನೈದುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಏನ್ ರೇಟ್ ಹೇಳ್ತೀಯ ಗುರು?
ಮೂವತ್ತು ಸಾವಿರ ಹೇಳಿ.
ಜೊತೆ ಜೊತೆ ಮೂವತ್ ಸಾವಿರ ರೂಪಾಯಿ ನೋಡ್ರಿ. ಏನ್ ರೇಟ್ ಗುರು?
ಅಣ್ಣ ಹತ್ತುವರೆ ಹಂಗೆ ಹೇಳ್ತಾ ಇದೀನಿ ನೋಡೋಣ.
ಹತ್ತುವರೆ ಹಂಗೆ.
ಹತ್ತುವರೆ ಹಂಗೆ
ಹಾ ಹಾ ಗಂಡ ಹೆಣ್ಣೆ ಎಲ್ಲ ಎಲ್ಲ ಹೆಣ್ ಮರಿ ಅಂತ ನೋಡ್ರಿ.
ಎಲ್ಲ ಹೆಣ್ಣು ಎಲ್ಲ ಹೆಣ್ಣು ಮರಿ ಹತ್ತುವರೆ ಹಂಗೆ ಹೇಳ್ತಾ ಇದೀನಿ.
ಹತ್ತುವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಾರೆ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ?
ಅಣ್ಣ ಯೂಟ್ಯೂಬ್ ಇಂದ ಬಂದ್ರೆ ಎಂಟ್ ಸಾವಿರದ ಕೊಟ್ಬಿಡ್ತು ಅಣ್ಣ.
ಯೂಟ್ಯೂಬ್ ಇಂದ ಬಂದ್ರೆ ಎಂಟ್ ಸಾವಿರ ರೂಪಾಯಿ ಹಂಗ್ ಕೊಡ್ತಾರಂದ್ರೆ.
ಹಾ, ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎಂಟ್ ಸಾವಿರದ ಹಂಗೆ.
ಈಗ ಏನ್ ರೇಟ್ ಕೇಳ್ತಾ ಇದಾರೆ ಜನ?
ಅಣ್ಣ ಎಂಟು ಎಂಟೂವರೆ ಒಂಬತ್ತು ಸಾವಿರದ ಕೇಳ್ತಾ ಇದಾರೆ.
ಎಂಟು ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಹಂಗ್ ಕೇಳ್ತಿದಾರಂತೆ. ಹಾ ನೋಡ್ರಿ, ಈ Hosadurga ದ ಈ ಸೈಡ್ ಎಲ್ಲ ಹೆಣ್ ಕುರಿನೇ, ಇವೆಲ್ಲ ಹೆಣ್ ಕುರಿನೇ ಈ ಸೈಡ್. ಆ ಸೈಡ್ ಸ್ಟಾರ್ಟಿಂಗ್ ಮಾಡ್ದವಲ್ಲ ಪಟ್ಲಿ ಟಗರು, ಆ ಸೈಡ್ ಎಲ್ಲ ಹೆಣ್ ಗುರಿ ನೋಡ್ರಿ. ಈ ಕಡೆ ಸೈಡ್ ಎಲ್ಲ ಹೆಣ್ ಗುರಿ. Chandravalli Express ರೀ. ಹಾ ಹಾ ಅಣ್ಣ ಏನ್ ರೇಟ್ ಅಣ್ಣ ಮರಿ ಕುರಿ?
ಐದೂವರೆ ಆರು.
ಐದೂವರೆ ಸಾವಿರ ಆರು, ಐದೂವರೆ ಸಾವಿರ ಆರು ಸಾವಿರ ಹೇಳ್ತಾರೆ ನೋಡಿ. ಐದೂವರೆ ಆರು ಸಾವಿರ ಹೇಳ್ತಿದಾರೆ. ಏನ್ ರೇಟ್ ರೀ ಮರಿ?
ಎಂಟೂವರೆ.
ಎಂಟೂವರೆ ಸಾವಿರ ರೂಪಾಯಿ ಒಂದ್ ಹೇಳ್ತಿದಾರೆ ಮರಿ. ಚೆನ್ನಾಗಿದಾವ.
ಚೆನ್ನಾಗದಾವ.
ಯಾಕೆ ಯಜಮಾನ್ರೆ ಹೆಂಗ ಅನ್ನಿಸ್ತಾ? ಚೆನ್ನಾಗಿಲ್ಲ? ಪರವಾಗಿಲ್ಲ, ಚೆನ್ನಾಗಿದಾವ್ರಿ ಅಣ್ಣ. ಓತ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಓತ?
ಹದಿಮೂರುವರೆ.
ಹದಿಮೂರುವರೆ ಸಾವಿರ ರೂಪಾಯಿ ಓತ ಹೇಳ್ತಾರೆ ನೋಡಿ.
ಯಾರು ಯಾಕೆ?
ಏನ್ ರೇಟ್ ಹೇಳ್ದಣ್ಣ ಪಟ್ಲಿ? ಯೂಟ್ಯೂಬ್ನಾರ ಕೇಳಿದೆ. ಏನ್ ರೇಟ್ ಹೇಳ? ಏಳುವರೆ ಎಂಟೂವರೆ ಹೇಳ್ತಾರೆ ನೋಡಿ. ಏನ್ ರೇಟಿಗೆ ಮಾಡ್ಕೊಡ್ತೀಯಣ್ಣ ಬಂದ್ರೆ? ಏನ್ ರೇಟಿಗೆ? ಎಂಟೂವರೆ ಅಂತ ನೋಡ್ರಿ. ನೋಡ್ರಿ ಮರಿ ಕುರಿ ಹೆಂಗಿದಾವ. ಪಟ್ಲಿ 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 ಮರಿ ಎಲ್ಲ ಪಟ್ಲಿ ಮರಿ ಚೆನ್ನಾಗಿದಾವ ಪಟ್ಲಿ ಮರಿ. ಆ ನಮಸ್ಕಾರ, ಏನ್ ರೇಟ್ ಹೇಳ್ತೀಯಣ್ಣ? ಏನ್ ರೇಟ್ ಹೇಳ್ತೀಯ? ಹಾ ಹಾ ಐವತ್ತೆಂಟು, ಐದ್ ಸಾವಿರದ ಎಂಟುನೂರು ರೂಪಾಯಿ ಒಂದು, ಐದ್ ಸಾವಿರದ ಎಂಟುನೂರು ರೂಪಾಯಿ ಒಂದು ನೋಡ್ರಿ. ಟೋಟಲ್ ಐವತ್ತೆಂಟು ಸಾವಿರ ಹೇಳ್ತಿದಾರೆ.
ನೋಡ್ರಿ ಇಲ್ಲೊಂದು ಓತ ಇದೆ, ಬಹಳ ಚೆನ್ನಾಗೈತೆ ಓತ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಓತ?
ಇಪ್ಪತ್ತೈದು ಹೇಳಿದ್ದೀನಿ.
ಇಪ್ಪತ್ತೈದು ಸಾವಿರ ರೂಪಾಯಿ. ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ? ಏನ್ ರೇಟಿಗೆ ಮಾಡ್ಕೊಡ್ತೀಯ ಬಂದ್ರೆ? ಹಾ, ನಿಮ್ ರೇಟಿಗೆ ಬಂದ್ರೆ ಆಗುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಓತ ನೋಡ್ರಿ, ಚೆನ್ನಾಗೈತೆ ಓತ. ಎಲ್ಲ ಮೇಕೆ ನೋಡ್ರಿ, ಮೇಕೆ. ಅಣ್ಣ ಏನ್ ರೇಟ್ ಅಣ್ಣ ಮೇಕೆ? ಹದಿನಾರೂವರೆ ಹದಿನೇಳುವರೆ ಅಂತೆ, ಎಲ್ಲ ಮಾಲ್ ಮೇಲೆ ಡಿಪೆಂಡ್. ಏನ್ ರೇಟಿಗೆ ಕೇಳ್ತಿದಾರೆ ಮಾರ್ಕೆಟ್ ಆಗಿ? ಹದಿನೈದು ಕೇಳ್ತಿದಾರೆ ಅಂತ ಮಾರ್ಕೆಟ್. ಅಣ್ಣ ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ? ಹದಿನಾರೂವರೆ. ಹಾ, ಅಣ್ಣಾರ್ನ ವಿಚಾರ್ಸೋಣ. ಅಣ್ಣ ಓತಾ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹದಿನೇಳುವರೆ ಹೇಳ್ತಾನೆ,
ಹದಿನೇಳುವರೆ. ಏನ್ ರೇಟಿಗೆ ಕೇಳ್ತಿದಾರೆ ಅಣ್ಣ ಮಾರ್ಕೆಟ್ ಆಗಿ?
ಹದಿಮೂರುವರೆ ಕೇಳಿದ.
ಬಹಳ ಬೇಜಾರಾಗ್ತದೆ ಹದಿಮೂರುವರೆ ಕೇಳಿದ್ರೆ. ಹಾ ಹಾ ಕರೆಕ್ಟ್ ಅಣ್ಣ.
ಆಗೊಂದ್ಸರಿ ಆಗೋಲ್ಲಣ್ಣ.
ಯಜಮಾನ್ರೆ ಮೇಕೆನಾ ಓತನ ಯಜಮಾನ್ರೆ? ಮೇಕೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? ನೀವ್ ಹೇಳ್ಬೇಕು ಯೂಟ್ಯೂಬ್ನವರಿಗೆ.
ಸರಿ ಕೊಡ್ಕ ಫೋಟೋ ಸರಿ ಕೊಡ್ಕ.
ಹದಿನೈದುವರೆ ಕೊಡಿ ಅಂತ ಇದಾರೆ ಯಜಮಾನ್ರು. ಮಾರ್ಕೆಟ್ ಬಿಸಿ ಐತಿ ಇವತ್ತು. ಅಣ್ಣ ಯಾವ ಮಾಗಡಿ? ಬೆಂಗಳೂರು ಮಾಗಡಿನಾ?
ಹಾ ಹಾ ಹಾ
ಆ ಅಲ್ಲಿಂದ ಬಂದಿರೋದ ಏನ್ ಇಲ್ಲೇ Hosadurga ಮಾಗಡಿನಾ? ಎಲ್ಲದಕ್ಕೂ ಅಂದ್ರೆ
ಅದಕ್ಕೆಲ್ಲ ತುರುವೇಕೆರೆ ತಾಲೂಕ್ ನಮ್ದು.
ತುರುವೇಕೆರೆ ತಾಲೂಕು. ಹಾ ಹಾ. ಏ ತಾಂಡಿದ್ದ? ಏನ್ ರೇಟಿಗೆ ಅಣ್ಣ?
ಅಣ್ಣ ಇದು ಹದಿಮೂರು ಐತೆ.
ಹದ್ಮೂರ್ ಸಾವಿರ ರೂಪಾಯಿ ತಾಂಡ್ರತ್ ನೋಡ್ರಿ. ಹಾ, ಇದು
ಅದು ಹದಿಮೂರು.
ಇದು ಹದ್ಮೂರು. ಓತಾನ? ಎರಡು ಓತಾನೆ. ಏನ್ ಸಾಕಾಕ ಜಾತ್ರೆಗೆ ಅಣ್ಣ?
ಸಾಕಕ್ಕೆ.
ಸಾಕಕ್ಕೆ. ಅಣ್ಣ ಏನ್ ರೇಟ್ ಅಣ್ಣ ಹೆಣ್ಗುರಿ ಇವೆರಡು?
ಯಾವುದು? ಎರಡು ಎಪ್ಪತ್ತೈದು ಸಾವಿರ.
ಎರಡು ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ. ಎರಡು ಎಪ್ಪತ್ತೈದು ಸಾವಿರ ರೂಪಾಯಿ. ಏನ್ ರೇಟಿಗೆ ಕೇಳ್ತಾ ಇದಾರೆ ಮಾರ್ಕೆಟ್ನಾಗೆ?
ಅವು ಕೇಳ್ತಾರೆ ಐವತ್ತೈದು.
ಐವತ್ತೈದು. ಐವತ್ತೈದು ಕೇಳ್ತಿದಾರೆ.
ಐವತ್ತರೊಳಗೆ ಕೇಳ್ತಾರೆ.
ಹಾ ನೋಡ್ರಿ ಇವೆಲ್ಲ ಹೆಣ್ಗುರಿ. ಹಾ ಹಿಡ್ದೀನಿ, ಎಲ್ಲ ಹೆಣ್ಗುರಿ ನೋಡಿ. ಈ ಸೈಡ್ ಎಲ್ಲ ಹೆಣ್ಗುರಿನೇ. ಅವಾಗ್ಲೇ ಆ ಕಡೆ ಸೈಡ್ ಇಂದ ತೋರ್ಸಿದ್ನಲ್ಲ ನೋಡ್ರಿ. ಇದೊಂದು ಬಹಳ ಚೆನ್ನಾಗೈತೆ, ವೈಟ್ ಅಂಡ್ ಬ್ಲಾಕ್ ಬಹಳ ಚೆನ್ನಾಗೈತೆ ಅಣ್ಣ. ಏನ್ ರೇಟ್ ಅಣ್ಣ? ತಾಂಡಿತ ಕೊಡೋದು ಅಣ್ಣ? ಕೊಡೋದು. ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಣ್ಣ? ಹದಿನೆಂಟು ಸಾವಿರ. ಚೆನ್ನಾಗೈತೆ.
ಮಮ್ಮ ಮಮ್ಮ ಈ ಕರೆ.